Sk News Mulbagal digital ಸುದ್ದಿವಾಹಿನಿಗೆ ಸ್ವಾಗತ.
ಎಲ್ಲರಿಗೂ ನಮಸ್ಕಾರ. ಈ ದಿನ ದೀರ್ಘ ಸುಮಂಗಲಿ ಭವದ ಮುಂದುವರೆದ ಭಾಗವಾಗಿ ಕಪ್ಪಲಮಡುಗು ಗ್ರಾಮ ಪಂಚಾಯಿತಿ, ಅಂಬಲಗಲ್ ಗ್ರಾಮ ಪಂಚಾಯಿತಿ ಮತ್ತು ಅಲಂಗೂರು ಗ್ರಾಮ ಪಂಚಾಯಿತಿ ಸೇರಿಕೊಂಡು ಎಲ್ಲ ಇವತ್ತು ಪೂರ್ವಭಾವಿ ಸಭೆಯನ್ನು ಕರೆದಿದ್ದೀವಿ. ಈ ಸಭೆಗೆ ನಮ್ಮ ಎಲ್ಲ ಕಾಂಗ್ರೆಸ್ ಪಕ್ಷದ ಮುಖಂಡರ ಬೆಂಬಲ ಮತ್ತು ನಮ್ಮ ನಾಯಕರಾದ ಕೋಲಾರ ಶಾಸಕರಾದಂಥ ನಮ್ಮ ಕೊತ್ತೂರು ಮಂಜಣ್ಣ ಅವರ ಬೆಂಬಲ ಕೂಡ ಇದೆ. ಇವರ ಎಲ್ಲ ನಿರ್ದೇಶನ ಮೇರೆಗೆ, ಇವರೆಲ್ಲ ಸಹಕಾರದೊಂದಿಗೆ, ನಮ್ಮೆಲ್ಲ ಕಾಂಗ್ರೆಸ್ ಪಕ್ಷದ ಮುಖಂಡರ ಸಹಕಾರದೊಂದಿಗೆ ಈ ದಿನ ನಾವು ಈ ದೀರ್ಘ ಸುಮಂಗಲಿ ಭವದ ಪೂರ್ವ ಸಭೆಯನ್ನು ಹಮ್ಮಿಕೊಂಡಿದ್ದೀವಿ. ಇದೇ ತಿಂಗಳು 14ನೇ ತಾರೀಕು ಶುಕ್ರವಾರದಂದು ಇದೇ MG6 ಮಾರ್ಕೆಟಲ್ಲಿ ಈ ಮೂರು ಪಂಚಾಯಿತಿ, ಅಂಬಲಗಲ್ ಪಂಚಾಯಿತಿ, ಕಪ್ಪಲಮಡುಗು ಪಂಚಾಯಿತಿ ಮತ್ತು ಅಲಂಗೂರು ಪಂಚಾಯಿತಿ, ಈ ಮೂರು ಪಂಚಾಯಿತಿಗಳು ಸೇರಿಕೊಂಡು ನಮ್ಮ ಎಲ್ಲ ಅಕ್ಕ ತಂಗಿಯರನ್ನು ಇಲ್ಲಿ ಕರೆಸಿ ಮಡಿಲು ತುಂಬುವ ಕಾರ್ಯಕ್ರಮವನ್ನು ಇದೇ ತಿಂಗಳು 14ರಂದು ನಾವು ಆಯೋಜನೆ ಮಾಡಬೇಕಂತ ನಮ್ಮ ಕಾಂಗ್ರೆಸ್ ಪಕ್ಷದಿಂದ ತೀರ್ಮಾನ ಮಾಡಿದ್ದೀವಿ. ಅದನ್ನು ಈಗ ತಮ್ಮೆಲ್ಲರಿಗೂ ತಿಳಿಸಲು ಬಯಸ್ತಾ ಇದ್ದೀವಿ. ಇದೇ ರೀತಿ ಮುಂದುವರೆದ ಭಾಗವಾಗಿ ನಾವು ಈ ದೀರ್ಘ ಸುಮಂಗಲಿ ಭವ ಕಾರ್ಯಕ್ರಮ ಏನಿದೆಯೋ ಅದನ್ನು ಹಿಂಗೆ ಮುಂದುವರಿಸ್ಕೊಂಡು ಹೋಗ್ತೀವಿ. ಎಲ್ಲ ಪಂಚಾಯಿತಿಯಲ್ಲಿ ಕೂಡ ಇದು ಮುಂದುವರ್ಸ್ಕೊಂಡು ಹೋಗ್ತೀವಿ. ಮುಂದಿನ ದಿನಗಳಲ್ಲಿ ಎಲ್ಲ ಹಳ್ಳಿಗೂ, ಎಲ್ಲ ಮನೆ ಮನೆಗೂ ಕೂಡ ಬಂದು ನಮ್ಮ ಶ್ರೀಮತಿಯ ಜೊತೆ ಪ್ರತಿಯೊಂದು ಮನೆಗೂ ಒಂದು ಈ ದೀರ್ಘ ಸುಮಂಗಲಿ ಭವದ ಏನು ಮಡಿಲು ತುಂಬುವ ಕಾರ್ಯಕ್ರಮ ನಾವು ಏನು ಅನ್ಕೊಂಡಿದ್ದೀವೋ, ನಾವು ಪಕ್ಷದಿಂದ ಎಲ್ಲ ಮನೆಗೂ ಬಂದು ಅವರ ಆಶೀರ್ವಾದವನ್ನು ಪಡೆಯಲು ನಾನು ಈ ಸಂದರ್ಭದಲ್ಲಿ ಬಯಸ್ತಾ ಇದ್ದೀನಿ. ಅದೇ ರೀತಿ ನಾವು ಈಗ ಇನ್ನ ಒಂದು ನಾಲ್ಕು ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡಬೇಕಂತ ನಮ್ಮ ಎಲ್ಲ ಪಕ್ಷದ ಮುಖಂಡರು ಸಮಾಲೋಚನೆ ಮಾಡಿ ಒಂದು ತೀರ್ಮಾನ ಮಾಡಿ ನನಗೆ ಒಂದು ಸಲಹೆಯನ್ನು ಕೊಟ್ಟಿರ್ತಾರೆ. ಆ ಸಲಹೆಯ ಮೇರೆಗೆ ನಾನು ಈ ಕಾರ್ಯಕ್ರಮಗಳನ್ನು ಮುಂದುವರಿಸ್ತೀನಿ. ಮೊಟ್ಟ ಮೊದಲನೇದಾಗಿ ಈಗ ದೀರ್ಘ ಸುಮಂಗಲಿ ಭವ ಕಾರ್ಯಕ್ರಮವನ್ನು ಮುಂದುವರಿಸ್ತಾ ಇದ್ದೀವಿ. ಎರಡನೇದಾಗಿ ಅದೇ ರೀತಿ ಹೆಣ್ಣು ಮಕ್ಕಳಿಗೆ ನಮ್ಮ ತಾಲೂಕಿನ ಎಲ್ಲ ಗರ್ಭಿಣಿ ಸಹೋದರಿ ಸಹೋದರಿಯರಿಗೆ, ನನ್ನ ಸಹೋದರಿ ಸಹೋದರಿ ಯಾರಿದಾರೋ ಗರ್ಭಿಣಿ ದರ್ಶನವರು ಮತ್ತು ಇಲ್ಲಿಂದ ಮದುವೆ ಆಗಿ ಬೇರೆ ತಾಲೂಕುಗಳಿಗೂ ಹೋಗಿರ್ತಾರೆ ಕೆಲವು ಹೆಣ್ಮಕ್ಳು, ಅವ್ರನ್ನೂ ಸೇರಿಸ್ಕೊಂಡು, ವಿಶೇಷವಾಗಿ ಅವ್ರನ್ನೂ ಸೇರಿಸ್ಕೊಂಡು ಈಗ ಸುಮಾರು 2000ಕ್ಕಿಂತ ಮೇಲ್ಪಟ್ಟು ಹೆಣ್ಮಕ್ಳು ಗರ್ಭಿಣಿಯರಿದ್ದಾರೆ. ಅವರಿಗೆ ಪೌಷ್ಟಿಕ ಕಿಟ್ಟು, ಆಹಾರದ ಕಿಟ್ಟು ಮತ್ತು ಶ್ರೀಮಂತದಲ್ಲಿ ನಮ್ಮ ಭಾರತ ಸಂಸ್ಕೃತಿಯಲ್ಲಿ ಯಾವ ರೀತಿ ಮಾಡ್ತಾರೋ ಅದೇ ರೀತಿ ಶ್ರೀಮಂತ ಮತ್ತು ಅವರಿಗೆ ಹಾಸ್ಪಿಟಲ್ಗೆ ಏನಾದರೂ ನಮ್ಮ ಕೈಲಾದಂತೂ ನಮ್ಮ ಪಕ್ಷದ ತೀರ್ಮಾನದಂತೆ ಒಂದು ಸಹಕಾರ, ಈ ಎಲ್ಲ ದೃಷ್ಟಿಯಲ್ಲಿ ಇಟ್ಟುಕೊಂಡು ನಾವು ಈ ಕಾರ್ಯಕ್ರಮವನ್ನು ಮುಂದಿನ ದಿನಗಳಲ್ಲಿ ಆಯೋಜನೆ ಮಾಡಬೇಕಂತ ತೀರ್ಮಾನ ಮಾಡಿದ್ದೀವಿ. ಅದೇ ರೀತಿ ನಮ್ಮ ತಂದೆ ತಾಯಿ ಎಷ್ಟು ಮುಖ್ಯನೋ ನಂತರ ಸ್ಥಾನ ನಾವು ಗುರುಗಳಿಗೆ ಕೊಡ್ತೀವಿ. ನಾವು ಪ್ರತಿಯೊಂದು ಮಟ್ಟದಲ್ಲೂ ನಾವು ಸಮಾಜದಲ್ಲಿ ಪ್ರತಿಯೊಬ್ಬರು ಕೂಡ ಮುಂದುವರಿಬೇಕಾದ್ರೆ, ಒಂದು ಬೆಳಿಬೇಕಾದ್ರೆ ನಾವು ರಾಷ್ಟ್ರಪತಿಯಿಂದ ಹಿಡ್ಕೊಂಡು ನಾವು ಒಂದು P1 ವರೆಗೂ ಹಿಡ್ಕೊಬೋದು, P1 ಇಂದ ರಾಷ್ಟ್ರಪತಿವರೆಗೂ ಅಂತ ಹೇಳ್ಕೋಬಹುದು. ಪ್ರತಿಯೊಬ್ಬರು ಕೂಡ ಈ ಸಮಾಜದಲ್ಲಿ ಉನ್ನತ ಸ್ಥಾನ ಬೆಳಿಬೇಕಾದ್ರೆ ಗುರುಗಳ ಪಾತ್ರ ಮುಖ್ಯವಾದದ್ದು. ನಮ್ಮ ತಂದೆ ತಾಯಿ ಬಿಟ್ರೆ ಗುರುಗಳ ಪಾತ್ರ ಮುಖ್ಯವಾದದ್ದು. ಅದರಿಂದ ಅವರಿಗೆ ನಾವು ಗೌರವಿಸುವ ದೃಷ್ಟಿಯಿಂದ ಅವರಿಗೆ ಒಂದು ವಿಶೇಷವಾದ ಕಾರ್ಯಕ್ರಮವನ್ನು ಆಯೋಜನೆ ಮಾಡಬೇಕಂತ ನಮ್ಮ ಎಲ್ಲಾ ಪಕ್ಷದ ಮುಖಂಡರು ನನಗೆ ಸಲಹೆ ಕೊಟ್ಟಿದ್ದಾರೆ. ಆ ಸಲಹೆ ಮೇರೆಗೆ ನಾವು ಇವತ್ತು ಎಜುಕೇಶನ್ ಡಿಪಾರ್ಟ್ಮೆಂಟ್ ಯಾವುದು ಸರ್ಕಾರ ಮತ್ತು ಅರೆ ಸರ್ಕಾರ ಎರಡೂ ಸೇರ್ಕೊಂಡು ಎಜುಕೇಶನ್ ಡಿಪಾರ್ಟ್ಮೆಂಟ್ಗೆ ಏನು ಸಂಬಂಧ ಇದೆಯೋ ಅವ್ರನ್ನ ಎಲ್ಲರನ್ನೂ ಒಂದು ವೇದಿಕೆಗೆ, ಒಂದು ಫ್ಯಾಮಿಲಿ, ಅವರ ಎಲ್ಲ ಫ್ಯಾಮಿಲಿ ಸೇರ್ಕೊಂಡು ಒಂದು ವೇದಿಕೆಗೆ ತಂದು ಅವ್ರಿಗೆ ಗೌರವಿಸುವ ಕಾರ್ಯಕ್ರಮವನ್ನು ಆಯೋಜನೆ ಮಾಡಬೇಕಂತ ಈ ಸಂದರ್ಭದಲ್ಲಿ ನಾವು ನಿರ್ಧಾರ ತಗೊಂಡಿದ್ದೀವಿ. ಅದೇ ರೀತಿ ನಾವು ಇನ್ನ ಮುಂದುವರೆದ ಭಾಗವಾಗಿ ನಾವು ಈ ಸಮಾಜದಲ್ಲಿ ಬೆಳಗ್ಗೆಯಿಂದ ಸಾಯಂಕಾಲದವರೆಗೂ, ಅಂದ್ರೆ ನೀವು ನಾನು ಆವಾಗಲೇ ಹೇಳ್ದಂಗೆ P1 ಇಂದ ನಮಗೆ ಹೈಯೆಸ್ಟ್ ಈ ತಾಲೂಕಲ್ಲಿ ಅಂದ್ರೆ ತಹಸೀಲ್ದಾರ್ವರೆಗೂ ಇದ್ದಾರೆ, ಜಡ್ಜ್ವರೆಗೂ ಇದ್ದಾರೆ. ಎಲ್ಲ ನಮಗೆ ಅಂದ್ರೆ ಪಬ್ಲಿಕ್ ಸರ್ವಿಸ್ ಸೆಕ್ಟರ್ ನಾವು ಒಂದು KEB ಇಟ್ಕೋಬಹುದು, ಹಾಸ್ಪಿಟಲ್ ಇಟ್ಕೋಬಹುದು, ಸರ್ಕಾರದ ಯಾವುದೇ ಒಂದು ಉದ್ಯೋಗದಲ್ಲಿ ಇರ್ಬೋದು, ಒಂದು ಆಶಾ ಕಾರ್ಯಕರ್ತರು ಇರ್ಬೋದು, ಒಂದು ನಾವು ಅಂಗನವಾಡಿ ಕಾರ್ಯಕರ್ತರು ಇರ್ಬೋದು, ಎಲ್ಲರೂ ನಮಗೆ ಬೆಳಗ್ಗೆಯಿಂದ ಸಾಯಂಕಾಲದವರೆಗೂ ನಮಗೆ ಎಲ್ಲಾ ರೀತಿ ಸಮಾಜದಲ್ಲಿ ನಮಗೆ ಪಬ್ಲಿಕ್ ಸರ್ವಿಸ್ ಸೆಕ್ಟರ್ ಯಾರ್ಯಾರು ಮಾಡ್ತಾ ಇದ್ದಾರೋ ನಮಗೆ ಎಲ್ಲರಿಗೂ ಅನುಕೂಲವಾಗಂತೆ ಅಂತವ್ರನ್ನು ಗೌರವಿಸುವ ದೃಷ್ಟಿಯಿಂದ ಒಂದು ಕಾರ್ಯಕ್ರಮವನ್ನು ನಾವು ಅನ್ಕೊಂಡಿದೀವಿ. ಅದನ್ನು ಸಮಾಜ ಸೇವೆ ಅನ್ನುವ ಕಾರ್ಯಕ್ರಮ ನಾವು ಇಟ್ಕೊಂಡಿದೀವಿ. ಫಸ್ಟ್ ಒಂದನೇದು ದೀರ್ಘ ಸುಮಂಗಲಿ ಭವ, ಎರಡನೇದು ಮಾತೃದೇವ ಭವ, ಮೂರನೇದು ಆಚಾರ್ಯ ದೇವ ಭವ ಮತ್ತು ನಾಲ್ಕನೇದು ಸಮಾಜ ಸೇವೆ ಅನ್ನುವ ಟೈಟ್ಲಲ್ಲಿ ನಾವು ಹೆಸರಲ್ಲಿ ಕಾರ್ಯಕ್ರಮಗಳನ್ನು ಮುಂದುವರಿಸಬೇಕಂತ ಹೇಳ್ಬಿಟ್ಟು ನಾವು ಈ ಸಂದರ್ಭದಲ್ಲಿ ನಮ್ಮ ಎಲ್ಲ ಪಕ್ಷದ ಮುಖಂಡರ ಸಲಹೆಯೊಂದಿಗೆ ನಿರ್ಧಾರ ಮಾಡಿದ್ದೀವಿ. ಅದೇ ರೀತಿ ಇನ್ನೂ ಮುಂದುವರೆದ ಭಾಗವಾಗಿ ಇನ್ನೂ ಒಂದು ಸಲಹೆ ಕೊಡ್ತಾ ಇದ್ದಾರೆ. ಈಗ ನಾವೆಲ್ಲ ನಮ್ಮ ಅಣ್ಣ ತಮ್ಮಂದ್ರು ಟೂ ವೀಲರ್ಗಳಲ್ಲಿ ಓಡಾಡ್ತಾರೆ, ಅವರಿಗೆ ನಾವು ರಕ್ಷಣೆಯಾಗಿ ನಾವು ಹೆಲ್ಮೆಟ್ ಕೊಡಬೇಕು ಅಂತ ಹೇಳ್ಬಿಟ್ಟು ಅದನ್ನು ನಮ್ಗೆ ಸಲಹೆ ಕೊಡ್ತಾ ಇದ್ದಾರೆ. ಅದನ್ನು ಕೂಡ ನಾವು ಆಲೋಚನೆ ಮಾಡಿ ಈಗ ಅದನ್ನು ನಿರ್ಧಾರ ಮಾಡಿ ಒಂದು ದಿನಾಂಕವನ್ನು ಫಿಕ್ಸ್ ಮಾಡಿ ಆ ಕಾರ್ಯಕ್ರಮ ಕೂಡ ನಾವು ನಿಗದಿ ಮಾಡ್ತೀವಿ. ನಾವು ಈಗ ದೀರ್ಘ ಸುಮಂಗಲಿ ಭವ ಕಾರ್ಯಕ್ರಮ ನಾವು ಕಾಂಗ್ರೆಸ್ ಪಕ್ಷದಿಂದ ಹಮ್ಮಿಕೊಂಡಿದ್ದೀವಿ. ಮಾತೃದೇವೋಭವ, ಆಚಾರ್ಯ ದೇವೋಭವ ಮತ್ತು ಸಮಾಜ ಸೇವೆ ಕಾರ್ಯಕ್ರಮಗಳನ್ನು ನಾವು ಆದಿನಾರಾಯಣ ಚಾರಿಟೇಬಲ್ ಟ್ರಸ್ಟ್ ಇಂದ ನಾವು ಮಾಡಲು ಈ ಸಂದರ್ಭದಲ್ಲಿ ನಮ್ಮ ಎಲ್ಲ ಮುಖಂಡರು ಮತ್ತು ಮಂಜಣ್ಣ ಅವರ ಸಲಹೆಯಲ್ಲಿ ನಾವು ನಿರ್ಧಾರ ಮಾಡಿದ್ದೀವಿ. ಅದೇ ರೀತಿ ಇನ್ನು ಮುಂದಿನ ದಿನಗಳಲ್ಲಿ ಅನೇಕ ಕಾರ್ಯಕ್ರಮಗಳನ್ನು ಮಾಡಲು ನಾವು ಈಗ ಡಿಸ್ಕಸ್ ಮಾಡ್ತಾ ಇದ್ದೀವಿ. ನಿಮ್ಮ ಸಲಹೆ ಕೂಡ ನಿಮ್ಮ ಮುಂದಿನ ದಿನಗಳಲ್ಲಿ ನಮಗೆ ಬೇಕಾಗುತ್ತೆ. ಅದೇ ರೀತಿ ನಮ್ಮ ಕುಟುಂಬಕ್ಕೆ ಈ ಮುಳಬಾಗಲ್ ತಾಲೂಕಿನ ಎಲ್ಲ ನಮ್ಮ ಅಕ್ಕ ತಂಗಿಯರು, ಅಣ್ಣ ತಮ್ಮಂದರು, ತಂದೆ ತಾಯಿಯರು ಎಲ್ಲ ಸೇರಿ ನನಗೆ ಆಶೀರ್ವಾದ ಮಾಡ್ಬೇಕಂತ, ಈ ಕಾರ್ಯಕ್ರಮಗಳಲ್ಲಿ ಯಶಸ್ವಿ ಆಗಕ್ಕೆ ಸಪೋರ್ಟ್ ಮಾಡ್ಬೇಕಂತ ಹೇಳ್ಬಿಟ್ಟು ಸಹಕಾರ ಮಾಡ್ಬೇಕಂತ ಈ ಸಂದರ್ಭದಲ್ಲಿ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ನಮಸ್ಕಾರ. ಜೊತೆಯಲ್ಲಿರುವಂಥ ಎಲ್ಲ ಹಿರಿಯ ಮುಖಂಡರೇ ಮತ್ತು ಮಾಧ್ಯಮ ಮಿತ್ರರೇ, ಈಗಷ್ಟೇ ಮುಂದಿನ ದೀರ್ಘ ಸುಮಂಗಲಿ ಭವ ಕಾರ್ಯಕ್ರಮದ ಪೂರ್ವಭಾವಿ ಸಭೆಯನ್ನು ಮುಗಿಸಿ ಇನ್ನು ಮುಂದೆ ಮಾಡುವಂಥ ಕಾರ್ಯಕ್ರಮಗಳು ವಿಶೇಷತೆ ಮತ್ತು ಯಾವ ಆಧಾರದ ಮೇಲೆ ಕಾರ್ಯಕ್ರಮಗಳನ್ನ ಹಮ್ಮಿಕೊಂತೀವಿ ಅನ್ನೋ ನಿಟ್ಟಿನಲ್ಲಿ ಈಗ ನಿಮ್ಮನ್ನ ಕರೆದಿರೋ ಉದ್ದೇಶ. ಇದಕ್ಕೆ ನಮ್ಮ ಎಲ್ಲ ಹಿರಿಯ ಮುಖಂಡರು ಮತ್ತೆ ವಿಶೇಷವಾಗಿ ಮತ್ತೆ ಕೇಂದ್ರ ಬಿಂದು ಆಗಿರುವಂತ ಆದಿನಾರಾಯಣ ಅವರು ಸದಾ ಏನಾದರೂ ಒಂದು ಸಮಾಜಕ್ಕೆ ಒಂದು ಏನೋ ಒಂದು ಒಳ್ಳೆಯ ಕೆಲಸ ಮಾಡಬೇಕು, ಅದರಿಂದ ನಾಲ್ಕು ಜನಕ್ಕೆ ಉಪಯೋಗ ಆಗಬೇಕು ಅನ್ನೋ ನಿಟ್ಟಿನಲ್ಲಿ ಸದಾ ಆ ನಿಟ್ಟಿನಲ್ಲಿ ಯೋಚನೆ ಮಾಡ್ತಿದ್ದಾರೆ. ಆ ಯೋಚನೆ ಮಾಡೋ ಇದರಲ್ಲಿ ಮೊದಲನೇದಾಗಿ ದೀರ್ಘ ಸುಮಂಗಲಿ ಭವ ಅನ್ನೋ ಒಂದು ಕಾರ್ಯಕ್ರಮನ ರೂಪಿಸಿದ್ರು. ಅದು ಬಹಳ ಯಶಸ್ವಿಯಾಗಿ ಈಗ ನಮ್ಮ ಹಿರಿಯ ನಾಯಕರು ಹೇಳ್ದಂಗೆ ಒಂದು ವರ್ಷದಿಂದ ನಡೀತಾ ಇದೆ. ಅದರ ಜೊತೆಗೆ ಏನು ಈಗಿನ ಪರಿಸ್ಥಿತಿ ಏನಿದೆ, ಯಾವುದೇ ಮೆಟರ್ನಿಟಿಗೆ ಸಂಬಂಧಪಟ್ಟಂಗೆ ಆ ವಿಚಾರ ಇದ್ದಾಗ ಬಹಳಷ್ಟು ಇದು ಖರ್ಚು ವೆಚ್ಚ ಇರುತ್ತೆ. ಅದ್ರ ಜೊತೆಗೆ ಎಲ್ಲೋ ಒಂದಷ್ಟು ಕಡೆ ಅವ್ರಿಗೆ ಗೌರವ ಕೂಡ ಸಿಗಲ್ಲ ಅನ್ನೋ ವಿಚಾರಗಳು ಕೂಡ ಅವ್ರ ತಲೆಯಲ್ಲಿ ಬಂದಿರುತ್ತೆ. ಆ ನಿಟ್ಟಿನಲ್ಲಿ ಎಷ್ಟು ಗರ್ಭಿಣಿ ಸ್ತ್ರೀಯರು ಈ ತಾಲೂಕಿನಲ್ಲಿ ಇದ್ದಾರೆ, ಅವ್ರಿಗೆಲ್ರಿಗೂ ಕೂಡ ಒಂದು ತವರು ಮನೆಯ ಆಗಿ ರೀತಿಯಲ್ಲಿ ಅವ್ರಿಗೆ ಒಂದು ಸತ್ಕರಿಸ್ಬೇಕು, ಅವ್ರಿಗೆ ಅವರ ಕೈಯಲ್ಲಿ ಆದ ಮಟ್ಟಿಗೆ ಒಂದು ಸಹಾಯನ ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ ಈಗಷ್ಟೇ ಹೇಳ್ದಂಗೆ ಮಾತೃದೇವೋಭವ ಅನ್ನೋ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ.
ಈಗಾಗಲೇ ನಾವು ಅದರ ಫಲಾನುಭವಿಗಳನ್ನ ಗುರುತಿಸಿದ್ದೀವಿ. ಸುಮಾರು 1509 ಜನ ಈ ತಾಲೂಕಿನಲ್ಲಿ ಇವತ್ತಿನ ಡೇಟಾ ಪ್ರಕಾರ 1509 ಜನ ಇದ್ದಾರೆ. ಸೊ ನಾವು ಕಾರ್ಯಕ್ರಮ ಮಾಡೋಷ್ಟೊತ್ತಿಗೆ ಸ್ವಲ್ಪ ಏರುಪೇರು ಕೂಡ ಆಗ್ಬೋದು. ಸೊ ಆ ನಿಟ್ಟಿನಲ್ಲಿ ಮತ್ತೆ ಅದನ್ನೆಲ್ಲ ನಾವು ಗಣನೆಗೆ ತಗೊಂತೀವಿ. ಅದು ಮಾತೃದೇವೋಭವ ಅಂತ ಒಂದು ಕಾರ್ಯಕ್ರಮವನ್ನು ರೂಪಿಸಿದ್ದಾರೆ. ಮತ್ತೆ ಈಗಷ್ಟೇ ನಾವು ಬೇರೆ ಬಹಳಷ್ಟು ದೊಡ್ಡದಾಗಿ ಸರ್ಕಾರಿ ನೌಕರರ ಕಾರ್ಯಕ್ರಮ ಮಾಡಬೇಕು ಅಂತ ಇದ್ವಿ. ಆದ್ರೆ ಅದು ಬೇರೆ ಡೈವರ್ಸಿಫಿಕೇಶನ್ ಆಗತ್ತೆ ಅನ್ನೋ ನಿಟ್ಟಿನಲ್ಲಿ ಅದನ್ನ ಇಬ್ಬಾಗ ಮಾಡಿ ಬರೀ ಏನು ಶಿಕ್ಷಕರಿದ್ದಾರೆ ನಮ್ಮ ತಾಲೂಕಿನಲ್ಲಿ, ಏನು ಶಿಕ್ಷಣವನ್ನ ಏನು ನಮ್ಮ ಮಕ್ಕಳಿಗೆ ದಾರಿ ಹರಿತಿದ್ದಾರೆ ಮತ್ತೆ ಒಂದು ಒಳ್ಳೆ ನಿಟ್ಟಿನಲ್ಲಿ ಶಿಸ್ತನ್ನ ಬೆಳೆಸ್ತಾ ಇದ್ದಾರೆ, ಅವ್ರಿಗೂ ಕೂಡ ನಾವು ಗೌರವ ಸಲ್ಲಿಸಬೇಕು, ಗೌರವನ ಕೊಡಬೇಕು. ಅವರ ಏನು ಸರ್ವಿಸ್ ಇದೆ ಅದಕ್ಕೆ ನಾವು ಬೆಲೆ ಕೊಡೋಕ್ಕಾಗೋದಿಲ್ಲ. ಒಂದು ಸಣ್ಣ ಅಳಿಲು ಸೇವೆಯನ್ನ ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ ಆದಿನಾರಾಯಣ ಅವರು ಇನ್ನೊಂದು ಕಾರ್ಯಕ್ರಮ ಮುಂದೆ ಬರೋ ದಿನಗಳಲ್ಲಿ ಮಾಡಬೇಕು ಅಂತಾರೆ. ಅದರ ಹೆಸರೇ ಆಚಾರ್ಯ ದೇವೋಭವ. ಮತ್ತೆ ಉಳಿದ ಏನು ನಮ್ಮ ಪಂಚಾಯಿತಿಯಲ್ಲಿ ಇರ್ಬೋದು ಅಥವಾ PHCಗಳಲ್ಲಿ ಕೆಲಸ ಮಾಡುವಂಥ ಆಶಾ ಕಾರ್ಯಕರ್ತರಿರ್ಬೋದು ಅಥವಾ ಏನು ಅಂಗನವಾಡಿ ಕಾರ್ಯಕರ್ತರಿರ್ಬೋದು, ಅವ್ರಿಗೆ ಹೆಲ್ಪರ್ಸ್ ಇರ್ಬೋದು, ಅಥವಾ ಏನು ಶಾಲೆಗಳಲ್ಲಿ ಅಡುಗೆ ವಿಚಾರದಲ್ಲಿ ಕೆಲಸ ಮಾಡ್ತಿರುವಂಥ ಅಡುಗೆ ಸಹಾಯಕರಿರ್ಬೋದು, ಈ ಥರ ಪ್ರತಿನಿತ್ಯ ಒಂದು ಸಮಾಜ ಸೇವೆಯಲ್ಲಿ ಅವರೆಲ್ಲರೂ ಕೂಡ ನಾವು ಯಾರು ಎಂಪ್ಲಾಯೀಸ್ ಅಂತ ಕರಲ್ಲ, ಅವರೆಲ್ಲರೂ ಕೂಡ ಕಾರ್ಯಕರ್ತರಂತಾನೆ ಕರಿತೀವಿ. ಅವ್ರು ಯಾರು ಪರ್ಮನೆಂಟ್ ಎಂಪ್ಲಾಯೀಸ್ ಅಲ್ಲ. ಆ ನಿಟ್ಟಿನಲ್ಲಿ ಅವ್ರಿಗೆಲ್ರಿಗೂ ಕೂಡ ನಾವು ಒಂದು ಗೌರವನ ನೀಡಬೇಕು ಅಂತ ಹೇಳ್ಬಿಟ್ಟು ಅದು ಸಮಾಜಮುಖಿ ಕಾರ್ಯಕ್ರಮಕ್ಕೋಸ್ಕರ ಸಮಾಜ ಸೇವೆ ಅನ್ನೋದು ಆ ಟೈಟ್ಲ್ ಒಂದು ಸ್ವಲ್ಪ ಇನ್ನೂ ಚರ್ಚೆ ಮಾಡೋದಿದೆ. ಅದು ಬಿಟ್ಟು ಮಿಕ್ಕಿದ ಟೈಟ್ಲ್ ಎಲ್ಲ ಈಗ ಏನ್ ಹೇಳಿದ್ವಿ ಅದೇ ಇದೆ. ಬಟ್ ಅದೊಂದು ಟೈಟ್ಲ್ ಮಾತ್ರ ಮುಂದೆ ಬದಲಾವಣೆ ಆಗ್ಬೋದು, ಬಟ್ ಉದ್ದೇಶ ಮಾತ್ರ ಅದೇ ಇರುತ್ತೆ. ಈಗೆಲ್ಲ ಕಾರ್ಯಕ್ರಮ ಆದ್ಮೇಲೆ ಇನ್ನೇನು ಒಂದಿದೆ, ಈಗ ಬಹಳಷ್ಟು ಜೀವಗಳನ್ನ ಕಳೆದುಕೊಳ್ಳುವಂತ ವಿಚಾರ ಇದೆ. ರೋಡ್ ಆಕ್ಸಿಡೆಂಟ್ಸ್ ಇರ್ಬೋದು, ಈ ಹೈವೇಸ್ ಆದ್ಮೇಲೆ ಹೋಗುವಂತ ಫಾಸ್ಟ್ ಇರ್ಬೋದು, ವಿಶೇಷವಾಗಿ ಯುವಕರು ಅವರು ಆ ಒಂದು ಆ ಸ್ಪೀಡು ಮತ್ತೆ ಆ ಡಿಸಿಪ್ಲಿನ್ ಅನ್ನೋದೇ ಇಲ್ಲ ಗಾಡಿಗಳು ಓಡಿಸೋವಾಗ. ಸೊ ಹಾಗಾಗಿ ಅಟ್ಲೀಸ್ಟ್ ಒಂದ್ ಸ್ವಲ್ಪ ಮಟ್ಟಿಗಾದ್ರೂ ನಾವು ಅವ್ರಿಗೆ ರಕ್ಷಣೆ ಕೊಡಬೇಕು ಅನ್ನೋ ನಿಟ್ಟಿನಲ್ಲಿ ಈಗ ಸರ್ಕಾರ ಕೂಡ ಒಂದು ಕಟ್ಟುನಿಟ್ಟ ಆದೇಶವನ್ನ ಕೊಟ್ಟಿದೆ, ಹೆಲ್ಮೆಟ್ ಧರಿಸಲೇಬೇಕು ಅಂತ ಸವಾರರು ಮತ್ತೆ ಹಿಂಬದಿಯ ಸವಾರರು ಕೂಡ. ಅವ್ರಿಗೂ ಕೂಡ ಒಂದು ಏನೀಗ ಕಾನೂನು ಬಂದಿರೋದ್ರಿಂದ ಆದಿನಾರಾಯಣ ಅವರು ಅದರ ವಿಚಾರದಲ್ಲಿ ಸಮಾಲೋಚನೆ ಮಾಡಿ ಅವ್ರಿಗೂ ಕೂಡ ಹಂತ ಹಂತವಾಗಿ ಯಾರು DL ಹೊಂದಿರ್ತಾರೋ, DL ಹೊಂದಿರೋ ಅಂತವರಿಗೆ ಹೆಲ್ಮೆಟ್ಗಳನ್ನ ಕೊಡಬೇಕು. ಅದರಿಂದ ಅವರ ಜೀವವನ್ನು ಎಷ್ಟೋ ಸರಿ ಹೆಲ್ಮೆಟ್ ಇರೋದ್ರಿಂದ ಜೀವ ಉಳಿದಿರುತ್ತೆ. ಸೊ ಆ ಹೆಲ್ಮೆಟ್ಗಳನ್ನ ಕೊಟ್ಟು ಏನು ಸವಾರರಿದ್ದಾರೆ, ಬೈಕ್ ಸವಾರರಿದ್ದಾರೆ, ಅವ್ರಿಗೆ ಒಂದು ಸಣ್ಣ ಸಹಾಯ ಆಗಲಿ ಅನ್ನೋ ನಿಟ್ಟಿನಲ್ಲಿ ಈ ಹೆಲ್ಮೆಟ್ ವಿತರಣೆ ಕಾರ್ಯಕ್ರಮವನ್ನು ಕೂಡ ಹಮ್ಮಿಕೊಂತ ಇದೀವಿ. ಬಟ್ ಅದು ಮುಂದೆ ಬರ್ತಾ ಬರ್ತಾ ಯಾವ ಹಂತದಲ್ಲಿ ಯಾವ ದಿನಾಂಕಗಳಲ್ಲಿ ಮಾಡ್ತೀವಿ ಅನ್ನೋದು ಮುಂದೆ ಹೋಗ್ತಾ ಹೋಗ್ತಾ ನಮ್ಮ ನಾಯಕರಾದ ಆದಿನಾರಾಯಣ ಅವರು ತಿಳಿಸ್ತಾರೆ. ಈ ಎಲ್ಲಾ ಕಾರ್ಯಕ್ರಮಗಳು ಏನು ನಮ್ಮ ತಾಲೂಕಲ್ಲಿ ಮಾಡ್ತಾ ಇದ್ದಾರೆ, ಇವರ ಉದ್ದೇಶ ಮತ್ತೆ ನಮ್ಮ ನಾಯಕರು ಅದರ ನಿಟ್ಟಿನಲ್ಲಿ ಯೋಚನೆ ಮಾಡ್ತಿರೋರು ಅಂತ ನೋಡಿದಾಗ ಬಹಳಷ್ಟು ಸಮಾಜಮುಖಿ ಕೆಲಸಗಳಾಗ್ತಿದ್ದಾವೆ. ಅದಕ್ಕೋಸ್ಕರ ನಾನು ಈ ಮೂಲಕ ರಿಕ್ವೆಸ್ಟ್ ಮಾಡೋದೇನು ಅಂದ್ರೆ, ಎಲ್ಲರೂ ಕೂಡ ಯಾರು ಸಮಾಜಮುಖಿ ಕೆಲಸದಲ್ಲಿದ್ದಾರೆ, ಯಾರು ಒಳ್ಳೆ ನಿಟ್ಟಿನಲ್ಲಿ ಯೋಚನೆ ಮಾಡ್ತಾ ಇದ್ದಾರೆ, ಯಾವುದೇ ತರಹ ಒಂದು ಕೆಟ್ಟ ಕೆಲಸ ಕೆಟ್ಟ ಆಲೋಚನೆಗಳನ್ನ ಮಾಡದಿರ ಹೋಗ್ತಿದ್ದಾರೆ ಅಂತ ವ್ಯಕ್ತಿಯನ್ನ ನಾವು ಯಾವಾಗ್ಲೂ ಬೆಂಬಲಿಸ್ಬೇಕು, ಅಂತ ವ್ಯಕ್ತಿಯನ್ನ ಮುನ್ನೆಲೆಗೆ ತರಬೇಕು. ಅಂತ ವ್ಯಕ್ತಿಯಿಂದ ಇನ್ನಷ್ಟು ನಮ್ಮ ತಾಲೂಕಿಗೆ ಅಭಿವೃದ್ಧಿ ಪಥದಲ್ಲಿ ತಗೊಂಡು ಹೋಗೋಕೆ ಸಾಧ್ಯ ಅಂತ ಹೇಳ್ತಾ ತಾವೆಲ್ಲರೂ ಕೂಡ ಮುಂದೆ ಬರುವ ದಿನಗಳಲ್ಲಿ ನಮ್ಮ ನಾಯಕರಾದ ಆದಿನಾರಾಯಣ ಅವರನ್ನು ಬೆಂಬಲಿಸಿ ಆಶೀರ್ವದಿಸಬೇಕು ಅಂತ ಹೇಳ್ತಾ ಈ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕಾಂಗ್ರೆಸ್.
ಎಲ್ರಿಗೂ ನಮಸ್ಕಾರ. ಇವಾಗ ನಾವು ಸುಮಾರು ಒಂದು ವರ್ಷದಿಂದ ನಮ್ಮ ಪಕ್ಷದ ವತಿಯಿಂದ ಆದಿನಾರಾಯಣ ಅವರ ಸ್ವಂತ ದುಡ್ಡಿಂದ ಒಂದು ದೀರ್ಘ ಸುಮಂಗಲಿ ಭವ ಕಾರ್ಯಕ್ರಮ ಮತ್ತು ಉದ್ಯೋಗ ಮೇಳ ಒಂದು ಕಾರ್ಯಕ್ರಮಗಳನ್ನು ನಾವು ಮಾಡ್ಕೊಂಡು ಬರ್ತಾ ಇದ್ದೀವಿ. ಈ ಕಾರ್ಯಕ್ರಮಗಳು ನಾವು ಪಕ್ಷದ ವತಿಯಿಂದ ಮಾಡ್ಕೊಂಡು ಬಂದು ಈ ಕಾರ್ಯಕ್ರಮಕ್ಕೆ ಅನೇಕ ಮುಖಂಡರು, ಅನೇಕ ಕಾರ್ಯಕರ್ತರು ಸಹಕಾರ ಕೊಟ್ಟು ಈ ಕಾರ್ಯಕ್ರಮಗಳನ್ನು ಯಶಸ್ವಿ ಮಾಡಿದ್ದಾರೆ. ಅವರಿಗೆ ಮೊಟ್ಟ ಮೊದಲ ಬಾರಿಗೆ ಧನ್ಯವಾದಗಳು ಹೇಳ್ತಾ, ಇದರ ಜೊತೆಗೆ ನಮ್ಮ ಆದಿನಾರಾಯಣ ಅವರು ಆದಿನಾರಾಯಣ ಚಾರಿಟಬಲ್ ಟ್ರಸ್ಟ್ ಅಂತ ಒಂದು ಟ್ರಸ್ಟ್ ಮಾಡಿದ್ದಾರೆ. ಆ ಟ್ರಸ್ಟ್ ವತಿಯಿಂದ ಒಂದು ನಮ್ಮ ತಾಲೂಕಿನ ಗರ್ಭಿಣಿಯರು ಯಾರು ಗರ್ಭ ಧರಿಸಿರ್ತಾರೋ ಸುಮಾರು 2000 ಮೇಲ್ಪಟ್ಟು ನಮ್ಮ ತಾಲೂಕಿನಲ್ಲಿ ನಮಗೆ ಅಂದಾಜು ಸಿಕ್ಕಿದೆ ಇದು ಸರ್ಕಾರದ ಪ್ರಕಾರ. ಆ 2000 ಹೆಣ್ಮಕ್ಳಿಗೂ ಒಂದು ಸೀಮಂತ ಕಾರ್ಯಕ್ರಮ, ಅದ್ರ ಜೊತೆಗೆ ಡೆಲಿವರಿ ಕಾರ್ಯಕ್ರಮ, ಡೆಲಿವರಿಗೆ ಆಗುವಂತ ಒಂದು ಖರ್ಚು ವೆಚ್ಚ ಇಲ್ಲ ಡೆಲಿವರಿಗೆ ಆಗುವಂತ ಒಂದು ಕಿಟ್ಟನ್ನು ಕೊಡೋಕ್ಕೆ ಅವ್ರಿಗೆ ಸೀಮಂತ ಕಾರ್ಯಕ್ರಮ ಜೊತೆಗೆ ಅದು ಕೊಡೋಕ್ಕೆ ನಾವು ನಮ್ಮ ಆದಿನಾರಾಯಣ ಅವರು ನಿರ್ಧರಿಸಿದ್ದಾರೆ. ಈ ಒಂದು ಕಾರ್ಯಕ್ರಮ ನಮ್ಮ ತಾಲೂಕಿನಲ್ಲಿ ಮೊಟ್ಟ ಮೊದಲ ಮಾರ್ಗ ಮಾಡ್ತಾರೆ ಅಂತ ಕಾರ್ಯಕ್ರಮ ಮಾತೃದೇವೋಭವ ಅಂತ ಒಂದು ಹೆಸರಿನ ಮೇಲೆ ಸೀಮಂತ ಕಾರ್ಯಕ್ರಮ ಮಾಡ್ತಾರೆ. ಈ ಕಾರ್ಯಕ್ರಮಕ್ಕೆ ನಮ್ಮ ಹೆಣ್ಮಕ್ಳು ಮುಳಬಾಗಿಲು ತಾಲೂಕಿನ ಎಲ್ಲಾ ತಾಲೂಕಿನ ಪ್ರತಿಯೊಂದು ಹಳ್ಳಿಯಿಂದ ಎಲ್ಲಿ 2000 ಜನ ಕರ್ಕೊಂಡ್ ಬರೋಕ್ಕೆ ಪ್ರತಿಯೊಂದು ಹೆಣ್ಮಗು ಸಮೇತ ಅಲ್ಲ ಊರಿಂದ ಇಲ್ಲಿಗೆ ಇದೇ MG6 ಅಲ್ಲಿ ಮಾಡಬೇಕು ಅಂತ ತೀರ್ಮಾನ ತಗೊಂಡಿದೀವಿ. ಯಾಕೆ ಈ ಕಾರ್ಯಕ್ರಮಕ್ಕೆ ಬರೋಕ್ಕೆ ಅವ್ರಿಗೆ ಕಾರಿನ ವ್ಯವಸ್ಥೆಯಿಂದ ಹಿಡಿದು ಮತ್ತೆ ಅವ್ರು ಕರ್ಕೊಂಡೋಗಿ ಮನೆ ಬಿಡೋವರೆಗೂ ಅದರ ಎಲ್ಲಾ ಖರ್ಚು ವೆಚ್ಚಗಳನ್ನು ನಮ್ಮ ಆದಿನಾರಾಯಣ ಚಾರಿಟಬಲ್ ಟ್ರಸ್ಟ್ ಮಾಡೋಕ್ಕೆ ತೀರ್ಮಾನ ತಗೊಂಡಿದ್ದೀವಿ. ಅದ್ರ ಜೊತೆಗೆ ನಮ್ಮ ಮತ್ತು ಆಚಾರ್ಯ ದೇವೋಭವ ಅಂತ ಒಂದು ಕಾರ್ಯಕ್ರಮನ ಇಟ್ಕೊಂಡಿದ್ದಾರೆ. ಈ ಕಾರ್ಯಕ್ರಮದ ವಿಶಿಷ್ಟತೆ ಏನು ಅಂದ್ರೆ, ತಾಲೂಕಿನ ಎಲ್ಲ ಶಿಕ್ಷಣ ವರ್ಗದ ಶೈಕ್ಷಣಿಕ ಟೀಚರ್ ಶಿಕ್ಷಕರು, ನಮ್ಮ ಅರೆ ಸರ್ಕಾರಿ ಸರ್ಕಾರಿ ಶಿಕ್ಷಕರ ಜೊತೆಗೆ ಅವರ ಫ್ಯಾಮಿಲಿಯನ್ನು ಕರ್ಕೊಂಡು ಬಂದು ಅವ್ರಿಗೆ ಒಂದು ಸನ್ಮಾನ ಪ್ರೋತ್ಸಾಹ ಕೊಟ್ಟು ಅವ್ರ ಸನ್ಮಾನ ಮಾಡಿ ಅವರ ಒಂದು ಅವ್ರು ಯಾಕೆಂದ್ರೆ ನಮಗೆ ಇವಾಗ ಸಮಾಜ ಮುಂದಿನ ದಿನಗಳಲ್ಲಿ ಸಮಾಜ ನಡೆಸುವ ಕಾರ್ಯಕ್ರಮ ಮಾಡ್ತಾ ಇರೋದೇ ಶಿಕ್ಷಕರು. ಅವ್ರನ್ನ ಗುರುತಿಸಿ ಅವರನ್ನ ಸಂಸ್ಕರಿಸುವಂತ ಮಾಡೋ ಕಾರ್ಯಕ್ರಮವನ್ನು ಒಂದು ಫ್ಯಾಮಿಲಿ ಸಮೇತ ಮಾಡಬೇಕು ಅಂತ ಒಂದು ತೀರ್ಮಾನ ತಗೊಂಡಿದ್ದೀವಿ. ಅದನ್ನು ಗೌರವಯುತವಾಗಿ ಮಾಡೋಣ ಅಂತ ಅಂದ್ಕೊಂಡು, ಅದ್ರ ಜೊತೆಗೆ ಎಲ್ಲ ನಮ್ಮ ಪಬ್ಲಿಕ್ ಸರ್ವಿಸ್ ಜನಸೇವೆ ದಿನ ಬೆಳಗಾದ್ರೆ ಪ್ರತಿಯೊಬ್ಬರು ನಮ್ಮ ಜನಸೇವೆ ಮಾಡ್ತಕ್ಕಂಥ ಒಂದು ವಾಟರ್ ಮ್ಯಾನ್ ಇಂದ ಹಿಡಿದು ಒಂದು ಆಶಾ ವರ್ಕರು, ನರ್ಸರಿ ವಿಲೇಜ್ ಅಕೌಂಟ್ ಇಂದ ಹಿಡಿದು ಪ್ರತಿಯೊಬ್ಬರು ಯಾರು ಜನಸೇವೆ ಮಾಡ್ತಾ ಇದ್ದಾರೋ ಪ್ರತಿಯೊಬ್ಬ ಜನಸೇವಕರನ್ನು ಅವ್ರನ್ನೂ ಸಮೇತ ಅವ್ರ ಫ್ಯಾಮಿಲಿ ಸಮೇತ ನಾವು ಅವ್ರನ್ನ ಗುರುತಿಸಿ ಅವ್ರನ್ನ ಒಂದು ನಾವು ಸಂಸ್ಕಾರ ಮಾಡಿ ಅವ್ರಿಗೊಂದು ಪ್ರೋತ್ಸಾಹ ಕೊಟ್ಟು ಅವ್ರದ್ದೇ ಆದಂಥ ಒಂದು ಮರ್ಯಾದೆ ಕೊಟ್ಟು ಅವ್ರಿಗೆ ಒಂದು ಕಾರ್ಯಕ್ರಮ ಮಾಡಬೇಕು ಅಂತ ತೀರ್ಮಾನ ತಗೊಂಡು ಆ ಕಾರ್ಯಕ್ರಮವನ್ನು ನಾವು ಮಾಡಬೇಕು ಅಂತ ತೀರ್ಮಾನ ತಗೊಂಡಿದ್ವಿ. ಅದನ್ನು ಸಮೇತ ಆದಿನಾರಾಯಣ ಚಾರಿಟಬಲ್ ಟ್ರಸ್ಟ್ ಇಂದಲೇ ಮಾಡ್ತೀವಿ. ಇದರ ಜೊತೆಗೆ ಇವಾಗ ಸರ್ಕಾರ ಇವಾಗ ನಮ್ಮ ಮುಳಬಾಗಲು ಪೊಲೀಸು, ಕೋಲಾರ ಜಿಲ್ಲಾ ಪೊಲೀಸು ಇಲ್ಲಿ 2ನೇ ತಾರೀಕಿಂದ ಕಂಪಲ್ಸರಿ ಹೆಲ್ಮೆಟ್ ಇರಬೇಕು, ಹೆಲ್ಮೆಟ್ ಇಲ್ಲದೆ ಅನೇಕ ಆಕ್ಸಿಡೆಂಟ್ಗಳಾಗಿದೆ ಅಂತ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕೋಲಾರ ಜಿಲ್ಲೆಯಲ್ಲಿ ಅದು ಎಸ್ಪೆಷಲಿ ಮುಳಬಾಗಲು ತಾಲೂಕಲ್ಲಿ ನಮ್ಮ ಮೊನ್ನೆ ಯಾವ DG ಬಂದಾಗ ಎಲ್ಲ ಅವರು ವೆರಿಫೈ ಮಾಡಿ ಎಲ್ಲ ಆಕ್ಸಿಡೆಂಟ್ಗಳು ಆಗಿರೋದು ಹೆಲ್ಮೆಟ್ ಇಲ್ದಿರ ಆಗಿರೋಂಥ ಕೇಸ್ಗಳು ಜಾಸ್ತಿ ಇದೆ ಅಂತ ಹೇಳಿ ಅವರು 2ನೇ ತಾರೀಕಿಂದ ಕಂಪಲ್ಸರಿ ಹೆಲ್ಮೆಟ್ ಪ್ರತಿಯೊಬ್ಬ ಗಾಡಿ ಓಡಿಸೋ ಚಾಲಕರು ಹೆಂಗಸಿರ್ಬೋದು ಗಂಡಸರಿರ್ಬೋದು. ಇವಾಗ ನಮ್ಮ ತಾಲೂಕಲ್ಲಿ ಸುಮಾರು 20-25% ಹೆಂಗಸರು ಗಾಡಿಗಳು ಓಡಿಸ್ತಾರೆ. ಎಲ್ರಿಗೂ ಅವರು ಇದು ಮಾಡಲೇಬೇಕು ಅಂತ 2ನೇ ತಾರೀಕಿಂದ ಕಂಪಲ್ಸರಿ ಮಾಡಿದ್ದಾರೆ. ಅದಕ್ಕೆ ಅವರು ಅವ್ರದೇ ಆದಂಥ ನಾವು ಒಂದು ಸುಮಾರು ಒಂದು ಎಷ್ಟು ನಮ್ಗೆ ಡಿಮ್ಯಾಂಡ್ ಸಿಗತ್ತೋ, ಯಾರು ಎಷ್ಟು ಬೇಕು ಅಂತ ಟ್ರಯಲ್ ಆಗಿ ನಾವು ಸ್ವಲ್ಪ ಮಾಡಿ ನೇತಾಜಿ ಕ್ರೀಡಾಂಗಣದಲ್ಲಿ ನಾವು ಒಂದು 10,000ದಿಂದ ಒಂದು 10,000 ಹೆಲ್ಮೆಟ್ ತರಿಸಿ ಒಂದು ಪ್ರೋಗ್ರಾಮ್, ದೊಡ್ಡ ಪ್ರೋಗ್ರಾಮ್ ಮಾಡೋಣ ಅಂದ್ಕೊಂಡಿದ್ದೀವಿ. ಆ ಪ್ರೋಗ್ರಾಮ್ಗಳು ಎಲ್ಲರೂ ಸಹಕರಿಸಬೇಕು. ಇದರ ಉದ್ದೇಶ ಏನಂದ್ರೆ, ಯಾರದೇ ಒಂದು ಜೀವ ಹೋದ್ರೆ ಅವ್ರ ಫ್ಯಾಮಿಲಿನ ಅನಾಥರಾಗತ್ತೆ. ಅದಕ್ಕೆ ಅವಕಾಶ ಕೊಡಿದರೆ ಆದಿನಾರಾಯಣ ಅವ್ರು ದೊಡ್ಡ ಮನಸ್ಸು ಮಾಡಿ ಈ ಒಂದು ಕಾರ್ಯಕ್ರಮದ ಜೊತೆಗೆ ಅದನ್ನು ಒಂದು ಮಾಡಬೇಕು ಅಂತ ಎಲ್ಲರೂ ತೀರ್ಮಾನ ತಗೊಂಡು ಅವ್ರಿಗೆ ನಾವು ಅವ್ರ ಮೇಲೆ ಆದಿನಾರಾಯಣ ಮೇಲೆ ನಾವು ಪ್ರೆಷರ್ ಹಾಕಿದ್ದೀವಿ. ಇಂಥ ಎಲ್ಲಾ ಕಾರ್ಯಕ್ರಮಗಳು ಮಾಡ್ತಾ ಇರೋದಕ್ಕೆ ನಮ್ಮ ಆದಿನಾರಾಯಣ ಮೊಟ್ಟ ಮೊದಲ ಬಾರಿಗೆ ಧನ್ಯವಾದಗಳು ಹೇಳ್ತಾ, ಇಂಥ ಕಾರ್ಯಕ್ರಮಗಳಿಗೆ ಸಹಕರಿಸ್ತಾ ಇದ್ದಂಗೆ ಎಲ್ಲ ಮುಖಂಡರಿಗೂ ಪ್ರತಿ ತಾಲೂಕಿನ ಎಲ್ಲ ನಾಗರಿಕರು ಧನ್ಯವಾದಗಳಕ್ಕೆ ಬಯಸ್ತೀವಿ.
ನಮ್ಮ ಎಲ್ಲ ಕಾಂಗ್ರೆಸ್ ಮುಖಂಡರೇ, ಈ ಕಾರ್ಯಕ್ರಮದ ಮುಖ್ಯ ನೇತಾರರಾದಂತ ಆದಿನಾರಾಯಣರವರೇ, ಮಾಧ್ಯಮದ ಸಂಗಾತಿಗಳೇ,
ನಿಂತ್ಕೊಳ್ಳಿ.
ತಾಲೂಕಲ್ಲಿ ಒಂದು ವಿಶಿಷ್ಟವಾದಂತ ಒಂದು ಕಾರ್ಯಕ್ರಮವನ್ನ ನಮ್ಮ ಆದಿನಾರಾಯಣವರ ನೇತೃತ್ವದಲ್ಲಿ ನಡೀತಾ ಇದೆ.
ಅದು ಜನಪರವಾದಂತ ಕಾರ್ಯಕ್ರಮ. ಅದು ಹೆಣ್ಮಕ್ಳನ್ನ ಎಲ್ಲ ರಂಗಗಳನ್ನು ಗುರುತು ಮಾಡಿ ಅವ್ರನ್ನ ಗೌರವಿಸ್ಬೇಕು ಅಂತಕ್ಕಂಥದ್ದು. ಎಂಥ ಒಂದು ಕಾರ್ಯಕ್ರಮ ಯಾವುದೇ ತಾಲೂಕಲ್ಲಿ, ಇಡೀ ಸ್ಟೇಟಲ್ಲಿ ನಡೀತಾ ಇಲ್ಲ. ಇಂಥ ಒಂದು ಕಾರ್ಯಕ್ರಮ ಮುಳಬಾಗಲ್ ತಾಲೂಕಲ್ಲಿ ಆದಿನಾರಾಯಣ ಅವರ ನೇತೃತ್ವದಲ್ಲಿ ಕಾಂಗ್ರೆಸ್ ಪಾರ್ಟಿ ಬೆಂಬಲದಿಂದ ಅವರು ನಡೆಸ್ತಾ ಇದ್ದಾರೆ. ಪೂರ್ತಿಯಾಗಿ ನಾವೆಲ್ಲರೂ ಅವರಿಗೆ ಬೆಂಬಲವಾಗಿ ನಿಲ್ತೇವೆ. ಇಡೀ ತಾಲೂಕಿನ ಜನ ಅವ್ರ ಜನಪರವಾದಂತಹ ಕಾರ್ಯಕ್ರಮಗಳಿಗೆ ಬೆಂಬಲ ನೀಡಬೇಕು ಅಂತೇಳಿ ಈ ಮುಖಾಂತರ ತಮ್ಮಲ್ಲಿ ಮನವಿ ಮಾಡ್ತೀನಿ.
ಎಲ್ಲ ಮುಳಬಾಗಲ್ ತಾಲೂಕು ನಾಗರಿಕರಿಗೆ ನಮಸ್ಕರಿಸುತ್ತಾ, ಏನಿವತ್ತು ನಮ್ಮ ಧೀಮಂತ ನಾಯಕ, ತುಂಬಾ ಅಚ್ಚುಕಟ್ಟಾಗಿ ನಡ್ಸ್ಕೊಂಡ್ ಬಂದಿರುವಂತ ನಮ್ಮ ಆದಿನಾರಾಯಣ ಅವರು ಇವತ್ತು ಇದು ಮೂರನೇ ದೀರ್ಘ ಸುಮಂಗಲಿ ಭವ ಕಾರ್ಯಕ್ರಮವನ್ನು ನಡೆಸಿಕೊಟ್ಟು ಅಚ್ಚುಕಟ್ಟಾಗಿ ಕೊಟ್ಟಿರುವಂಥ ಆದಿನಾರಾಯಣ ಅವರಿಗೆ ನಮ್ಮ ಮುಳಬಾಗಲ್ ತಾಲೂಕು ವತಿಯಿಂದ ಹಾಗೂ ನನ್ನ ವೈಯಕ್ತಿಕದಿಂದ ಹಾಗೂ ನಾನು ಧನ್ಯವಾದ ಹೇಳ್ತಾ ಇದ್ದೀನಿ. ಯಾಕಪ್ಪ ಅಂದ್ರೆ ಇವತ್ತು ಆದಿನಾರಾಯಣ ಟ್ರಸ್ಟ್ ಅಂತ ಒಂದು ಟ್ರಸ್ಟ್ ಮಾಡಿಕೊಂಡು ಏನಿವತ್ತು ನಮ್ಮ ಹೆಣ್ಣು ಮಕ್ಕಳು, ಎಸ್ಪೆಷಲಿ ಮುಳಬಾಗಲ್ ತಾಲೂಕು ಹೆಣ್ಣು ಮಕ್ಕಳು ನನ್ನ ತಂಗಿಯರು, ಅಕ್ಕಂದಿರು ಅಂತ ಭಾವಿಸುತ್ತಾ ಈ ಕಾರ್ಯಕ್ರಮವನ್ನ ನಡ್ಸ್ಕೊಂಡು ಬರ್ತಾ ಇದ್ದಾರೆ. ಈ ಕಾರ್ಯಕ್ರಮದ ಜೊತೆಗೆ ಅವರ ಒಂದು ದೀರ್ಘ ಆಲೋಚನೆ ಏನಪ್ಪಾ ಅಂದ್ರೆ, ಇವತ್ತು ನಮ್ಮ ತಾಲೂಕಲ್ಲಿ ನಮ್ಮ ತಾಲೂಕಿನ ಸೊಸೆಯಂದಿರು ಅಂದ್ರೆ ಎಲ್ಲ ನಮ್ಮ ತಾಲೂಕು ಮುಳಬಾಗಲ್ ತಾಲೂಕು ಮೊದಲನೇ ಆದ್ಯತೆ ನಮ್ಮ ಸೊಸೆಯಂದಿರಿಗೆ ಯಾರು ಆ ದೇವದಯದಿಂದ ಗರ್ಭಿಣಿ ಆಗಿ ಒಳ್ಳೆ ಮಗು ಎತ್ತಬೇಕು ಅಂತ, ಒಳ್ಳೆ ಆರೋಗ್ಯವಂತವಾಗ ಮಗುವನ್ನು ಜನಿಸಬೇಕು ಅನ್ನೋ ಹಿತದೃಷ್ಟಿಯಿಂದ ನಮ್ಮ ಆದಿನಾರಾಯಣ ಟ್ರಸ್ಟ್ನಿಂದ ವತಿಯಿಂದ ಆದಿನಾರಾಯಣ ಅವರು ಏನು ಆ ಡೇಟಲ್ಲಿ ಅನೌನ್ಸ್ ಮಾಡ್ತಾರೆ. ಯಾಕಂದ್ರೆ ನಾವು ಡಾಕ್ಟರ್ಸ್ ಎಲ್ಲ ಕನ್ಸಲ್ಟ್ ಮಾಡಿಕೊಂಡು ಯಾವ ರೀತಿ ಯಾವುದನ್ನು ಸೇರಿಸ್ಕೋಬೇಕು, ಯಾವ ರೀತಿ ತರಿಸ್ಬೇಕು ಅನ್ನೋ ಒಂದು ಕಾರ್ಯಕ್ರಮ ಮಾಡಿಕೊಂಡು ಆ ಎಲ್ಲ ನಮ್ಮ ಸೊಸೆಯಂದಿರಿಗೆ, ನನಗೂ ಸೊಸೆಯಲ್ಲಿ ಆಗ್ತದೆ, ಎಲ್ಲ ಸೊಸೆಯಂದಿರಿಗೂ ನಾವು ಹೆಣ್ಮಕ್ಳಲ್ಲ, ಒಂದು ನಿಮಿಷ ಕೇಳ್ರಿ ಫಸ್ಟು.
ಬಿಡಿ ಬಿಡಿ ಬಿಡಿ, ಇಸ್ಪೇಟೆ.
ಸೊಸೆಯಂದಿರಿಗೆ ಮೊದಲನೇ ಆದ್ಯತೆ. ಯಾಕಪ್ಪ ಅಂದ್ರೆ ನಮ್ಮ ವಂಶೋದ್ಧಾರಕರು ಅದು ಹುಡುಗಿ ಆಗ್ಬೋದು, ಹುಡುಗ ಆಗ್ಬೋದು, ಎತ್ಕೊಡುವಂಥ ನಮ್ಮ ಸೊಸೆಯಂದಿರಿಗೆ ಮೊದಲನೇ ಆದ್ಯತೆ. ಎರಡನೇ ಆದ್ಯತೆ ನಮ್ಮ ಮಕ್ಕಳು. ಅಂದ್ರೆ ನಾವು ನಮ್ಮ ಮಕ್ಕಳು ಎಲ್ಲರೂ ಆಚೆ ಕೊಟ್ಟಾಗ ಅವರು ಆ ಗರ್ಭಿಣಿ ಆದಾಗ ಅವ್ರಿಗೂ ನಾವು ಆದ್ಯತೆ ಕೊಡ್ತಾ ಇದ್ದೀವಿ. ಮೊದಲನೇ ಮಗು ಆದಾಗ ಅವ್ರಿಗೂ ಆದ್ಯತೆ ಕೊಡಬೇಕು ಅಂತ ಹಿತದೃಷ್ಟಿಯಿಂದ ಅವನು ನಾವು ಇದಕ್ಕೆ ವಿಶೇಷ ಆಹ್ವಾನಕ್ಕಾಗಿ ನಮ್ಮ ಸೊಸೆಯಂದ್ರೆ ನಾವು ಇಲ್ಲಿರ್ತಾರೆ, ಹೆಣ್ಮಕ್ಳು ವಿಶೇಷ ಆಹ್ವಾನ ಅವನ್ನ ಕರೆಸ್ಕೊಂಡು ಆಮೇಲೆ ಏನು ಅದಕ್ಕೆ ನಮ್ಮ ಡಾಕ್ಟರ್ಸ್ ಟೀಮು ಬರ್ತಾರೆ.
ಏನು ಹೆಂಗೆ ಆ ಗರ್ಭಿಣಿ ಅವರು ಹೆಂಗೆ ಯಾವ ಥರ ಆಹಾರ ತಗೋಬೇಕು, ಗರ್ಭಿಣಿ ಟೈಮಲ್ಲಿ ಹೆಂಗೆ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗೋದ, ಯಾವ ಥರ ಮಾಡಬೇಕು, ಪ್ರಥಮ ಚಿಕಿತ್ಸೆ ಎಲ್ಲ ಕೊಡಬೇಕಾದ್ರೆ ನುರಿತ ಡಾಕ್ಟರ್ಸ್, ಎಕ್ಸ್ಪರ್ಟ್ ಡಾಕ್ಟರ್ಸ್ ಬಂದು ಅಲ್ಲಿ 5 ನಿಮಿಷ ಅವರಿಗೆ ಅವೇರ್ನೆಸ್ಸು ಪ್ರೋಗ್ರಾಮ್ ಕೊಡ್ತಾರೆ. ಆ ಕಾರ್ಯಕ್ರಮವನ್ನು ನಮ್ಮ ಆದಿನಾರಾಯಣ ಟ್ರಸ್ಟ್ ವತಿಯಿಂದ ಅದನ್ನು ಆಯೋಜನೆ ಮಾಡಿದ್ದಾರೆ. ಆಮೇಲೆ ಅದಕ್ಕಿಂತ ಅದು ಮೊದಲು ಮಿಗಿಲಾಗಿ ಈ ನಾವೆಲ್ಲ ಈ ಮಟ್ಟಕ್ಕೆ ಬರಬೇಕಾದ್ರೆ, ಒಬ್ಬ ಹುಡುಗ ಬೆಳಿಬೇಕಾದ್ರೆ ಅವನಿಗೆ ಬುದ್ಧಿ ವಿದ್ಯಾ ಕೊಡುವಂಥವರು ನಮ್ಮ ಏನು ಮಾತೃದೇವ ಆಯಿತು, ಆವಾಗ ಗುರುದೇವ ಅಂತ, ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವ ಮಹೇಶ್ವರ ಅನ್ನುವ ಲೆಕ್ಕದಲ್ಲಿ ಆ ನಮಗೆ ಪಾಠ ಕೊಟ್ಟಿರುವಂಥವ್ರು ಯಾರು ನಮಗೆ ಹಿಂದೆ ಇದ್ದು ಮುಂದೆ ಬೆಳೆಸಿರುವಂಥ ಅವ್ರಿಗೆಲ್ಲರಿಗೂ ಅದೊಂದು ಕಾರ್ಯಕ್ರಮ ಮಾಡಬೇಕಂತ ಅವ್ರು ನಂಬಿಕೊಂಡಿದ್ದಾರೆ. ಆದ ಅದಕ್ಕೆ ಸಂಪೂರ್ಣವಾಗಿ ಅವರು ಮಾತಾಡ್ತಾರೆ. ಮೂರನೇದಾಗಿ ಏನು ಇವಾಗ ಸೋಷಿಯಲ್ ಸರ್ವಿಸ್, ಸರ್ಕಾರ ಸಂಬಳ ತಗೊಂಡ್ರು ಸೋಷಿಯಲ್ ಸರ್ವಿಸ್ ಮಾಡ್ತಾರೆ. ಎಸ್ಪೆಷಲಿ ನಮ್ಮ ಈ ಹಾಸ್ಪಿಟ್ಲ್ ಕೆಲಸ ಮಾಡುವಂಥ ದಾಯದಿದೆ ಅಂತ ಅದಕ್ಕೆ C6 ಆಶಾ ವರ್ಕರ್ಸ್ಗೆ, ಆಶಾ ವರ್ಕರ್ಸ್ಗೆ, ಯಾಕಂದರೆ ಅವರು ಸಂಪೂರ್ಣವಾಗಿ ನಮಗೆ ಈ ಹೆಣ್ಮಕ್ಳು ಈ ಮಟ್ಟಕ್ಕೆ ಬರಬೇಕಾದ್ರೆ ಅವ್ರು ಸಹಾಯ ಇರ್ತಾರೆ. ಅವರಿಗೂ ಒಂದು ಕಾರ್ಯಕ್ರಮ ಮಾಡಬೇಕು ಅಂತ ಅವ್ರು ಅಂದ್ಕೊಂಡಿದ್ದಾರೆ. ಅವರ ಮೇಯ್ನು ಏನಪ್ಪ ಅಂದರೆ, ಮೇಯ್ನು ದೃಷ್ಟಿ ಏನಪ್ಪ ಅಂದರೆ, ನಮ್ಮ ತಾಲೂಕಲ್ಲಿ ಯಾರ್ಯಾರು ಕೆಲಸ ಮಾಡ್ತಾ ಇದ್ದಾರೆ ಮನ್ಸ ವಾಚ ಅವ್ರಿಗೆಲ್ರಿಗೂ ಯಾವುದೋ ಒಂಥರ ಒಂದು ಕಾರ್ಯಕ್ರಮ ಮಾಡಬೇಕು ಅಂತ ಆ ಹಿತದೃಷ್ಟಿಯಿಂದ ಇವತ್ತು ಅದನ್ನು ಅನೌನ್ಸ್ ಮಾಡಿದ್ರು. ಆ ಕಾರ್ಯಕ್ರಮ ಯಶಸ್ವಿಯಾಗಿ ನಡೆಸೋಕ್ಕೆ ಯಾವತ್ತು ಏನು ಡೇಟು ಎಲ್ಲ ಕಂಪ್ಲೀಟ್ ಎಲ್ಲ ನಮ್ಮ ಎಂಟೈರ್ ಕಾಂಗ್ರೆಸ್ ನಾಯಕರು, ಅದಕ್ಕೆ ಮಿಗಿಲಾಗಿ ನಮ್ಮ ನಾಯಕರಾದ ಕೋಲಾರ ಶಾಸಕ ಕೊತ್ತೂರು ಮಂಜುನಾಥ್ ಅವರು, ಯಾಕಂದರೆ ಡೇಟ್ ಕೊಡಬೇಕು ಅವರು, ಆ ಡೇಟು ಡೇಟ್ ಎಲ್ಲ ಕಂಪ್ಲೀಟ್ ಆಗಿ ಹೊಂದಿಸ್ಕೊಂಡು ಯಾವಾಗ ಸೂಕ್ತವಾದ ಸಮಯ, ಸೂಕ್ತವಾದ ಡೇಟು, ಸೂಕ್ತವಾದ ಜಾಗ ಅಂತ ನಾವು ಮುಂದೆ ತಿಳಿಸ್ತೀವಿ. ಹಂಗಾಗಿ ಈ ಕಾರ್ಯಕ್ರಮ ಅಚ್ಚುಕಟ್ಟಾಗಿ ಮಾಡಿಕೊಟ್ಟಿರುವಂಥ ನಮ್ಮ ಆದಾರಣವರಿಗೆ ಹಾಗೂ ಎಲ್ಲ ನನ್ನ ಕಾಂಗ್ರೆಸ್ ಫ್ಯಾಮಿಲಿ ವರ್ಕರ್ಸ್ಗೆ, ಫ್ಯಾಮಿಲಿ ಕಾಂಗ್ರೆಸ್ ದೃಷ್ಟಿಯವರಿಗೆ, ಹೆಣ್ಣು ಮಕ್ಕಳಿಗೆ ಎಲ್ಲರಿಗೂ ಒಂದು ಸುತ್ತ ನಾನು ನಾಲ್ಕು ಮಾತು ನಿಲ್ಲಿಸ್ತಾ ಇದ್ದೀನಿ. ಜೈ ಕರ್ನಾಟಕ.